ಸ್ನೇಹಿತರೆ, ನಮ್ಮ ಊರಿನಲ್ಲಿ ಮುಸ್ಲಿಮ್ಸರು ಮೊದಲು ಜೋರಾಗಿದ್ದರು, ಸಖತ್ತು ವ್ಯವಸಾಯ ಮಾಡೋರು. ನಮ್ಮ ರೈತರುಗಳು ಮಾಡ್ದಂಗೆ ಮಾಡ್ತಾಯಿದ್ರು ಅವರು ವ್ಯವಸಾಯನ. ಆ ಥರದೊಂದು ದೊಡ್ಡ ವ್ಯವಸಾಯ ಮಾಡ್ತಾಯಿದ್ರು. ಬೇಜಾನ್ ಜನ ಇದ್ದರು ಮುಸ್ಲಿಮ್ಸ್ಗಳು. ನಾನು ಕಂಡಂಗೆ ಒಂದು 10 ಮನೆ ಇದ್ದು ಮೊದಲು, ಇನ್ನೂ ಜೋರಾಗಿದ್ವಂತೆ. ಹೇಳ್ದಂಗೆ ರೈತರುಗಳು ವ್ಯವಸಾಯ ಮಾಡ್ದಂಗೆ ಮಾಡ್ತಾಯಿದ್ರು. ಪ್ರತಿಯೊಂದು ದನ, ಕುರಿ, ಆಡುಗಳು, ಪ್ರತಿಯೊಂದು ದವಸ ಧಾನ್ಯ ಎಲ್ಲ ಬೆಳೀತಾಯಿದ್ರು ಅವರು. ಅಷ್ಟೊಂದು ಚೆನ್ನಾಗಿ ವ್ಯವಸಾಯ ಮಾಡ್ತಾರೆ, ರೈತರಾಗ್ಬಿಟ್ಟಿದ್ರು ಅವರು ಮುಸ್ಲಿಮ್ಸು. ಹಳಬ್ರೆಲ್ಲ ಹೋದ್ಮೇಲೆ ಇನ್ನೊಂದು ತಲೆ ಬತ್ತಲ್ಲ, ಆ ತಲೆಗೆಲ್ಲ ನಸಿಸ್ ಹೊಂಟೋಗ್ಬಿಟ್ರು. ಇಲ್ಲಿ ವ್ಯವಸಾಯ ಮಾಡನಾರ್ದೆ ಬೆಂಗಳೂರಿಗೆಲ್ಲ ಹೊಂಟೋಗ್ಬಿಟ್ರು. ಅದರಲ್ಲಿ ಒಂದು ಪೀಳಿಗೆ ಮೂಗಣ್ಣರು ಅಂತ ಇದ್ರಂತೆ, ಅವ್ರು ಜೋರಾಗಿದ್ರಂತೆ. ಯಾರು ನಮ್ಮ ಹಿಂದೂಗಳು ತೀರ್ಕೊಂಡ್ರೆ ಅವ್ರ ಮನೆಗೆ ದಿವಸಕ್ಕೆ ತಿಥಿಗೆ ಕಾಸು ಕೊಡೋರಂತೆ, ಅಷ್ಟೊಂದು ಜೋರಾಗಿದ್ರಂತೆ ಮುಸ್ಲಿಮ್ಸು. ಅವ್ರದ್ದೊಂದು ಜಮೀನು ಸ್ವಲ್ಪ ಇಲ್ಲ ಐತೆ. ಇಲ್ಲಿಗೆ ಅವ್ರದ್ದೊಂದು ಫ್ಯಾಮಿಲಿ ನೋಡೋಕೆ ಬಂದಿದ್ರು ಜಮೀನ. ಅವ್ರು ಯಾರು ಅಂತ ತೋರಿಸ್ತೀನಿ ನೋಡಿ ವಿಡಿಯೋದಲ್ಲಿ. ವಿಡಿಯೋ ಕೊನೆಗಂಟ ನೋಡಿ ನನ್ನ ಸ್ನೇಹಿತರೆ. ನಮಸ್ಕಾರ ಸ್ನೇಹಿತರೆ, ನಮ್ಮ ಮನೆ ಹತ್ರ ಒಂದು ನಮ್ಮ ಊರ್ನ ಇದ್ರಂತೆ ಹಳಬ್ರು ಮುಸ್ಲಿಮ್ಸ್ರು. ಅವ್ರ ಜಮೀನ್ ಐತೆ, ನನ್ಗೆ ಗೊತ್ತಿರಲಿಲ್ಲ ಅವರೇ ಅಂತ ಗೊತ್ತಿರ್ಲಿಲ್ಲ. ಇಲ್ಲಿ ಬಂದು ಕಾರ ಹಾಕ್ಬಿಟ್ಟು ನಿಲ್ಸ್ಬಿಟ್ಟು ಅಲ್ಲಿ ನೋಡಕ್ ಬಂದು ಯಾರು ಅಂತ ಕೇಳಿದೆ ನಾನು. ನಮ್ದಪ್ಪ ಈ ಜಮೀನು ಅಂತ ಕೇಳಿದ್ರು. ಈ ಜಮೀನ ಅವರು ಬೇರೆಯವ್ರಿಗೆ ಕೊಟ್ಟವ್ರೆ, ಬೇರೆಯವ್ರು ಮಾಡ್ತಾ ಇದ್ರು. 2 ಎಕರೆ ಜಮೀನ್ ಐತೆ ಅವ್ರದ್ದು ಇಲ್ಲಿ. ಎಲ್ಲಿ ಅಂದ್ರೆ ತಪ್ಪನಹಳ್ಳಿ ಹತ್ರ, ಕನಕಪುರ ತಾಲೂಕು. ಅವರು ಬೆಂಗಳೂರಿಂದ ನೋಡಕ್ ಬಂದವ್ರೆ. ಅವ್ರು ಯಾರ್ಯಾರು ಅಂತ ನಾನು ಅಡ್ರೆಸ್ ಕೇಳಿದಾಗ ಅವ್ರು ಹೇಳಿದ್ರು ನೋಡು, ಅವ್ರು ಹೇಳ್ತೀನಿ ನೋಡಿ ಈಗ. ಅಕ್ಕಾರ, ನೀವು ತಪ್ಪನಹಳ್ಳಿ ಅಂತ ಇದ್ರಲ್ಲ, ನೀವು ಎಷ್ಟು ವರ್ಷ ಇದ್ರಿ?
ನಾವು ಇದ್ದೋ ಒಂದು 20 ವರ್ಷ.
20 ವರ್ಷ ಇದ್ರಾ?
ತಪ್ಪನಲ್ಲಿ. ಹಾ,
ಇದು ನಿಮ್ಮ ತಂದೆಯವರು ಇದಲ್ಲ, ನಿಮ್ದೇನ ಇದು?
ಹೌದು, ನಮ್ದೇನೆ.
ಎಷ್ಟಿತ್ತು ಜಮೀನು ನಿಮ್ದು ಅವಾಗ?
ಅವಾಗಿತ್ತು, ಗೊತ್ತಿಲ್ಲ ನಮ್ಗದು.
ಹಾಂ, ನಿಮ್ಮ ತಂದೆಯವ್ರು ಎಷ್ಟು ವರ್ಷ ಆಳಿದ್ರಿ ಇಲ್ಲಿ?
ಅವರು ಉಳ್ದುದು ಇಲ್ಲೇ, ಸತ್ತುದು ಇಲ್ಲೇನೆ, ಏನ್ ಭಯನಾ?
ಹಾಂ ಹಾಂ, ಈಗ ಇದೆಲ್ಲ ನಿಮ್ಮ ಜಮೀನು ನೋಡಕ್ ಬಂದ್ರ ನೀವು?
ಹೌದು.
ಈಗ ಅವರೆಲ್ಲ ಯಾರು?
ನಮ್ಮ ಅತ್ತಿಗೆಯಾರು, ನನ್ನ
ಈಗ ಅವ್ರನ್ನ ಕೇಳ್ತೀನಿ ಯಾರು ಅಂತ ಅಡ್ರೆಸ್ ಹೇಳ್ತಾರೆ ನೋಡಿ. ಅವ್ರ್ಯಾರು?
ಸೊಸೆ ಅವರು, ಮೊಮ್ಮಗಳು, ಮೂಗಣ್ಣನ ಮೊಮ್ಮಗಳು, ಸೊಸೆ.
ಮೊಮ್ಮಗಳು. ಇವರು ಇವ್ರು ಸೊಸೆ. ಯಾಕೆ ಅಂದ್ರೆ ಇವ್ರು ಇದ್ರಲ್ಲಿ ನಾವು ಕನ್ನಡಿಬೇಕಂದ್ರೆ ಯಾರ್ಯಾರಂತ ಒಂದು ಗೊತ್ತಾಗಲ್ಲ.
ನಯಾದಿನ ಹೆಂಡತಿ, ನಯಾದಿನ ಹೆಂಡತಿ.
ಇವ್ರು ಯಾರು ನಯಾಜ್ ಅಂತೆ. ಒಟ್ಟು ಎಷ್ಟು ಜನ ಮಕ್ಳು ನಿಮ್ಮ ತಂದೆಗೆ?
6 ಜನ, 6 ಜನ.
6 ಜನ. 6 ಜನ,
2 ಹೆಣ್ಣು 4 ಗಂಡು.
4 ಗಂಡು. ಎಲ್ಲ ಇದು ಚೆನ್ನಾಗಿದ್ದಾರೆ ಎಲ್ಲಾರು ಅವರು.
ಎಲ್ಲ ಒಬ್ರು ಹೊಂಟೋದ್ರು, ಅವರೇ 5 ಜನ.
ಹಾಂ, ಇವತ್ತು ಬಂದದ ವಿಶೇಷ ಏನು ನೀವು ಇಲ್ಲಿಗೆ?
ಸುಮ್ಮನೆ ನೋಡೋಣ ಅಂತ ಜಮೀನ.
ಜಮೀನು ನೋಡಂತ ಬಂದ್ರಾ? ನೋಡಿ ಸ್ನೇಹಿತರೆ, ಎಲ್ಲರೂ ಮಾರ್ಕೊಂಡವ್ರ ಜಮೀನು, ಆದ್ರೆ ಇವ್ರು ಉಳಿಸ್ಕೊಂಡವ್ರು ಜಮೀನ. 2 ಎಕರೆ ಐತೆ, ನೋಡಕ್ಕಂತ ಬಂದಿರು. ನಾನು ಪರಿಚಯ ಮಾಡ್ಕೊಂಡ್ಮೇಲೆ ಇವ್ರ ಹತ್ರ ಹೋದ್ರು. ನೀವು ಎಷ್ಟನೇ ಮೂಗಣ್ಣವ್ರಿಗೆ?
ಏನು ನಾನೇ 5 ನಾಲ್ಕನೇಳು.
ನೀವು ಎಷ್ಟನೇ ಮಕ್ಕಳು ಮಗಳು? ಹ್ಞೂ. ಇವ್ರು ನಾಲ್ಕನೇವ್ರು ಅಂತ, ಇವ್ರು ನಾಲ್ಕನೇವ್ರು.
ನನ್ಕಿಂತ ಚಿಕ್ಕೋರು.
ಇವರೆಲ್ಲ ಬಿಗ್ತಾರಲ್ಲ ನೋಡಿ, ತೋರಿಸ್ತೀನಿ ನಿಮಗೆ. ಮೊಮ್ಮಗಳು ಇದ್ದಾರಂತೆ, ಮಕ್ಳುಗಳು ಅವ್ರೆ, ಎಲ್ಲ ಅವರ ಸೊಸೆದಿರು ಎಲ್ಲ ಬಂದವ್ರೆ ನೋಡಿ. ಇವರು ರಿಯೋ ಅವರು ಮಿಸಸ್ ಅಂತ ಇವರು, ಮೂಗಣ್ಣವ್ರನ್ನ ನಾಲ್ಕನೇ ಮಗನ ಹೆಂಡ್ತಿ ಇವರು, ಹೆಂಡ್ತಿ ಇವರು ನೋಡಿ. ಎಲ್ಲ ಬಂದವ್ರೆ ಅವ್ರ ಜಮೀನು ನೋಡೋಕ್ಕೆ. ನೋಡಿ, ಇದೇ ಅವ್ರ ಜಮೀನು ತೋರ್ಸ್ತಾ ಇದ್ ನೋಡಿ. ನೋಡಿ, ಇವನೊಬ್ಬನ ಕರ್ಕೊಂಡ್ ಬಂದವ್ರೆ ಪಿಳ್ಳೆನ. ನೋಡಿ, ಇವನ ಹೆಸರು ಅಬ್ದುಲ್ಲಾ ಅಂತೆ. ಎಲ್ಲ ನೋಡ್ಕೊಂಡು, ಜಮೀನಲ್ಲಿ ನೋಡ್ಕೊಂಡು ಅವ್ರ ಕಾರ ಹತ್ರಕ್ಕೆ ಬರ್ತಾವ್ರು ನೋಡಿ ಎಲ್ಲ. ನೋಡಿ, ಅವರೆಲ್ಲ ನಿಂತವ್ರು ಇಲ್ಲಿ. ತೆನೆ ಕಿತ್ಕೊಂಡವ್ರು ನೋಡಿ, ತೆನೆ, ರಾಗಿ ತೆನೆ ಏನೋ ಮಾಡಾರಂತೆ. ಇವ್ರೇನೋ ಮಾಡ್ತಾ ಇರ್ತಾರೆ ಈ ವೆಹಿಕಲ್ಗಳು. ಈ ವೆಹಿಕಲ್ಗಳು ಬೆಂಗಳೂರಿಗೆ ಏನೋ ಒಂದು ಹುಡುಕ್ತಾ ಇರ್ತಾರೆ. ಏನೋ ಹುಡುಕ್ತಾರೆ ನೋಡಿ.
ಬೆಂಗಳೂರಲ್ಲಿ ಏನು ಸಿಗಲ್ಲ.
ಏನು ಸಿಗಲ್ವಂತೆ, ಇಲ್ಲಿ ಹುಡುಕ್ತಾರೆ. ಗ್ರೂಪ್ ಫೋಟೋ ಎಲ್ಲ ಹೋಯ್ತಾವ್ರು ನೋಡಿ ಮನೆ ಕಡೆಗೆ. ಅವ್ರ ಜಮೀನು ನೋಡ್ಕೊಂಡು ಖುಷಿ ಖುಷಿಯಾಗಿ ಸಂತೋಷವಾಗಿ ಹೋಯ್ತಾವ್ರು ನೋಡಿ.